ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kouna. ಆ್ಯಂಡ್ ಇವತ್ತು ನಮ್ಮ ಜೊತೆ ಝಾನ್ಸಿ ಇದ್ದಾಳೆ. ಝಾನ್ಸಿ ನಮಸ್ಕಾರ.
ನಮಸ್ಕಾರ.
ಪ್ರೀವಿಯಸ್ ವಿಡಿಯೋಲಿ ನಾನು ಝಾನ್ಸಿನ ಇಂಟ್ರೊಡ್ಯೂಸ್ ಮಾಡೋದು ಮರ್ತೋದೆ, because ನಾನು ಅರ್ಜೆಂಟಲ್ಲಿದ್ದೆ, ಹಾಲು ಪ್ಯಾಕೆಟ್ ತೊಗೋಬೇಕು ಅಂತ. ಸಾರಿ ಝಾನ್ಸಿ. ಸೊ ಈ ವಿಡಿಯೋ ಟೈಟಲಿಂದನೇ ನೀವು ಗೆಸ್ ಮಾಡಿರ್ಬೋದು, ನಾನು ಫೋನ್ ತೊಗೊಳಕ್ಕೆ ಹೋಗ್ತಿದ್ದೀನಿ ನಮ್ಮ ಝಾನ್ಸಿ ಜೊತೆ. ಝಾನ್ಸಿ ನನಗೆ ಆ್ಯಕ್ಚುಲಿ ಹೆಲ್ಪ್ ಮಾಡಿದ್ಲು, ಲಾಸ್ಟ್ ಟೂ ಟೈಮ್ಸ್ ಕೂಡ ನನ್ನ ಜೊತೆ ಬಂದಿದ್ಲು ಫೋನ್ ತೊಗೊಳೋದಕ್ಕೆ. ಸೊ ಇವಾಗಲೂ ಕೂಡ ಅವಳ ಜೊತೆನೇ ಹೋಗ್ತಿದ್ದೀನಿ. ಸೊ ನಾವಿವಾಗ ನಡ್ಕೊಂಡು ಎ ಟಿ ಎಮ್ ಕಡೆ ಹೋಗ್ತಿದ್ದೀವಿ. ಫಸ್ಟ್ ನಾನು ದುಡ್ಡು ವಿಡ್ರಾ ಮಾಡಿಬಿಟ್ಟು, ನಾನು ಇಂಡಿಯನ್ ಕಾರ್ಡಿಂದ ವಿಡ್ರಾ ಮಾಡಿಬಿಟ್ಟು ಚೈನೀಸ್ ಬ್ಯಾಂಕ್ ಕಾರ್ಡ್ಗೆ ಡೆಪಾಸಿಟ್ ಮಾಡಬೇಕು. ಅದಾದಮೇಲೆ ನಾನು ವಿಚಾಟ್ ಎಲ್ಲ ಅಲಿಪೇಯಿಂದ ನಾನು ಸ್ಟೋರಲ್ಲಿ ಪೇ ಮಾಡ್ತೀನಿ. ಸೊ ಅದಕ್ಕೆ ದುಡ್ಡು ವಿಡ್ರಾ ಮಾಡ್ಕೊಳಕ್ಕಂತ ನಾನು ಎ ಟಿ ಎಮ್ ಹತ್ರ ಹೋಗ್ತಿದ್ದೀನಿ. ಸೊ ಇದು ನಮ್ಮ ಎ ಟಿ ಎಮ್ ನೋಡಿ, ಇಲ್ಲೂ ಕೂಡ ಚೈನೀಸ್ ನ್ಯೂ ಇಯರ್ಗೆ ಡೆಕೋರೇಷನ್ ಮಾಡಿದ್ದಾರೆ. Will come with me, come. Okay, ಇಲ್ಲಿ ಇಂಗ್ಲೀಷ್ ಆಪ್ಷನ್ ಇದೆ, ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಭಾನುವಾರ ಮತ್ತು ಈ ವಾರದಿಂದನೇ ನ್ಯೂ ಇಯರ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಚೈನಾದಲ್ಲಿ. ಅಂದರೆ ಎಲ್ಲರೂ ಅವ್ರ ಫ್ಯಾಮ್ಲಿಗೆ ಹೋಗಿರ್ತಾರೆ ವಾಪಸ್. ಓ ಯಾ, <laughs> ಇಲ್ಲಿ ಕ್ರಾಸ್ ಮಾಡಬೇಕಾಗಿತ್ತು. ಸೊ ಎಲ್ಲರೂ ಆವಾಗಲೇ ಹೇಳೋ ಹಂಗೆ ಹಾಲಿಡೇ ಸೀಸನ್ ಆಗಿರೋದ್ರಿಂದ ಎಲ್ಲರೂ ಅವ್ರವ್ರ ಮನೆಗೆ ವಾಪಸ್ ಹೋಗಿದ್ದಾರೆ, ಅವ್ರವ್ರ ಸ್ಟೇಟ್ಗೆ ಇಲ್ಲ ಅವ್ರವ್ರ ಸಿಟಿಗೆ ವಾಪಸ್ ಹೋಗಿದ್ದಾರೆ. ಸೊ ಜನರು ತುಂಬ ಕಮ್ಮಿ ಇದ್ದಾರೆ ಈ ವೀಕೆಂಡಲ್ಲಿ ಹೇಳಬೇಕಂದ್ರೆ. ಈ ಫೋನ್ ಕೂಡ ಸಾಗಾ ಮಾಲ್ ಅಂತ ಹೇಳ್ದೆ ಅಲ್ವಾ, ಸೊ ಅದೇ ಮಾಲ್ ಹತ್ರನೇ ಇರೋದು. ಸೊ ಇನ್ನೇನು ರೀಚ್ ಆಗಿಬಿಟ್ವಿ. ನಾನು ಯಾವ ಫೋನ್ ಚೂಸ್ ಮಾಡಿದೆ ಅಂದರೆ Oppo ಅಲ್ಲ, Vivo. ನಾನು ಡಿಸೈಡ್ ಮಾಡ್ಕೊಂಡಿರೋ ಫೋನ್ Vivo. ಆ್ಯಂಡ್ Vivo ಅಲ್ಲಿ ಯಾವುದು ಅಂತ ನಾನು ಹೇಳ್ತೀನಿ. Vivo ಅಲ್ಲಿ ನಾನು ಡಿಸೈಡ್ ಮಾಡ್ಕೊಂಡಿರುವಂಥ phone Vivo X hundred. So ನಾನು ಆಲ್ರೆಡಿ ಲಾಸ್ಟ್ ವೀಕೆ ಬಂದು ಬುಕ್ ಮಾಡ್ಕೊಂಡಿದ್ದೆ ವೈಟ್ ಫೋನ್ ಅಂತ. ಸೊ ಇವ್ರು ನನಗೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಅಲ್ಲಿ white phone, I mean Vo Vivo X hundred white phone. <laughs> ನಾವು ಫೋನ್ ತಗೊಂಡಲ್ಲ, ನೀರು ಕೊಡ್ತಿದ್ದಾರೆ. ಈ Vivo ಸ್ಟೋರ್ ತುಂಬ ದೊಡ್ಡದಾಗಿದೆ. ಇದು ಬರೀ Vivo ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ ಇಲ್ಲಿ. ಆ್ಯಂಡ್ ಪಕ್ಕದಲ್ಲಿ ನಾನು ನಿಮಗೆ ತೋರಿಸ್ತಾ ಇಲ್ಲ, ಅದು ಬರೀ Oppo store. Vivo X hundred. So ನಾನು ಸೆಲೆಕ್ಟ್ ಮಾಡಿರೋ ಕ್ಯಾಮ್ರಾ. ಅವ್ರು ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಿದ್ರು. ಇಲ್ಲಿ ನೋಡಿ, ಇದು ಬಾಯ್ ಬಾಯ್ಸ್ ಅಂದರೆ ವೈಟ್ ಕಲರ್ ಅಂತ. ಆಮೇಲೆ ಇದು twelve G B plus two fifty six G B ಸ್ಟೋರೇಜ್ನ ನಾನು ಚೂಸ್ ಮಾಡಿದ್ದೀನಿ. ಆ್ಯಂಡ್ ಇದ್ರ ಬೆಲೆ three thousand nine ninety nine. ಅಂದರೆ ನನಗೆ ಅವರು ಹಂಡ್ರೆಡ್ ರುಪೀಸ್ ಮತ್ತೆ ಆಫರ್ ಕೊಟ್ಟರು. So three thousand eight ninety nine yuans ಆಗುತ್ತೆ, ಅಂದರೆ ಹೆಚ್ಚು ಕಮ್ಮಿ ನಲ್ವತ್ತಾರು ಸಾವಿರ ರೂಪಾಯಿ.
这样吗？嗯嗯，来，使劲儿，使劲儿。
太冷了，所以我的手。
没事儿，没关系。
有时候你 phone 拿出来。
嗯，
谢谢。
快切，你可以把它拆下来，让它看一下那个颜色。
这样的吗？
中间这个往下拉，对，使劲。然后，
New phone.
然后你按底下这个键就是开机，对，长按就是开机。开了没？啊，已经开了。
ಇವಾಗ ಇನ್ನು ಸೆಟ್ಟಿಂಗ್ ಮಾಡ್ತಿದ್ದಾರೆ.
好了，这是激活了。然后你把你卡给我吧，我给。
ಸೊ ಇದು ಝಾನ್ಸಿ ಫೋನಿಂದ ರೆಕಾರ್ಡ್ ಮಾಡ್ತಿದ್ದೀನಿ. ಇವರು ನನ್ನ ಫೋನಲ್ಲಿರೋ ಹಳೆ ಫೋನಲ್ಲಿರೋ ಆ್ಯಪ್ಸ್ ಎಲ್ಲ ಹೊಸ ಫೋನ್ಗೆ ಹಾಕ್ತಿದ್ದಾರೆ. ಸೊ ನಾನು ಝಾನ್ಸಿ ಫೋನ್ ಯೂಸ್ ಮಾಡಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ನಿಮಗೆ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಚಾರ್ಜರ್ ಒನ್ ಟ್ವೆಂಟಿ ವಾಟ್ಸ್ದು ಫೋನ್ ಚಾರ್ಜರ್ ಕೊಟ್ಟಿದ್ದಾರೆ ವಿತ್ ಕೇಬಲ್. ಆ್ಯಂಡ್ ಇದು ಸಿ ಟೈಪ್ ಅನ್ಕೊತೀನಿ, C type to C type cable ಕೊಟ್ಟಿದ್ದಾರೆ.
C type cable.
Yeah, C type to C type cable ಕೊಟ್ಟಿದ್ದಾರೆ. ಆ್ಯಂಡ್ ಇದು one twenty watts charger and ಒಂದು ಫೋನ್ ಕವರ್ ಕ್ಲಿಯರ್ ಕೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಪ್ರಾಬಬ್ಲಿ ಅದು ವಾರಂಟಿ ಕಾರ್ಡ್ ಅನ್ಕೊತೀನಿ. ಆ್ಯಂಡ್ ಇದು ಯೂಶಲಿ ಎಲ್ಲರೂ ಕೊಟ್ಟಂಗೆ ಇದು ಕೊಟ್ಟಿದ್ದಾರೆ.
SIM opening.
ಹ್ಞೂ.
ಅಷ್ಟೇ. ಸೊ ಇಲ್ಲಿ ಫೋನಲ್ಲಿ ಎಲ್ಲ ಟ್ರಾನ್ ಡೇಟಾ ಟ್ರಾನ್ಸ್ಫರ್ ಆಗೋವರೆಗೂ ನಾನು ನಿಮಗೆ ಫೋನ್ ಬಗ್ಗೆ ಒಂದಿಷ್ಟು ತೋರಿಸ್ತೀನಿ. ನಾನು ಏನಕ್ಕೆ ಈ ಫೋನ್ ಚೂಸ್ ಮಾಡಿದೆ ಅಂತ ಹೇಳ್ತೀನಿ. ಸೊ ನಾನು ಚೂಸ್ ಮಾಡಿರೋ ಫೋನ್ Vivo ಎಕ್ಸ್ ಹಂಡ್ರೆಡ್. ಇದು ಆ್ಯಕ್ಚುಲಿ ಎಕ್ಸ್ ಹಂಡ್ರೆಡ್ ಇದೆ, ಎಕ್ಸ್ ಹಂಡ್ರೆಡ್ ಪ್ರೋ ಕೂಡ ಇದೆ. ಎರಡು ನವೆಂಬರಲ್ಲಿ ರಿಲೀಸ್ ಆಗಿರೋದು ಜ ಚೈನಾದಲ್ಲಿ, ಇಂಡಿಯಾದಲ್ಲಿ ಜನ್ವರಿಯಲ್ಲಿ ರಿಲೀಸ್ ಆಗಿದೆ. ಸೊ ನಾನು ಏನಕ್ಕೆ ಈ ಫೋನ್ ಚೂಸ್ ಮಾಡಿದೆ ಅಂತ ಹೇಳಿದ್ರೆ, because ಈ ಫೋನ್ ಕ್ಲಾರಿಟಿ ನೋಡ್ಬಿಟ್ಟು ನಂಗೆ ಗೊತ್ತು ಇನ್ನು ಹತ್ತು ಸಾವಿರ ಕೊಟ್ಟಿದ್ರೆ iPhone ಫೋರ್ಟೀನ್ ಸಿಕ್ತಿತ್ತು ಅಂತ. ಬಟ್ ನನಗೆ ಮನಸ್ಸು ಒಪ್ಪಲಿಲ್ಲ, because ನಾನು ಝಾನ್ಸಿ ಫೋನು iPhone ಫೋರ್ಟೀನೇ ನಾನು ಪಕ್ಕದಲ್ಲಿಟ್ಟು ಸೈಡ್ ಬೈ ಸೈಡ್ ಕಂಪ್ಯಾರಿಸನ್ ಮಾಡಿದೆ. ನನಗೆ ಈ ಫೋನ್ ಅಷ್ಟು ಚೆನ್ನಾಗಿಲ್ಲ ಅನಿಸ್ತು iPhone ಬಂದು, ಫೋನ್ ಕ್ಲಾರಿಟಿ ಎಸ್ಪೆಷಲಿ. ಸೊ ನಾನು ಈ ಫೋನ್ ಬಗ್ಗೆ ಹೇಳ್ತೀನಿ. ಇದು probably fifty six mega pixels ಅನ್ಕೊತೀನಿ, ನಂಗೆ ಸರಿಯಾಗಿ ಅದು ಒಂದು ಡೌಟ್ ಇದೆ. ಬಟ್ ಇದು ಫೋಟೋಗ್ರಾಫಿದು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಇದು ಒನ್ ಟೈಮ್ ಝೂಮ್. ಇದು ಇವಾಗ ಝಾನ್ಸಿ ಅಲ್ಲಿದ್ದಾಳೆ ಅಲ್ಲಿದ್ದಾಳಲ್ಲ. ಸೊ ನಾನಿದು ಝಾನ್ಸಿನ ಹಂಡ್ರೆಡ್ ಟೈಮ್ ಝೂಮ್ ಹಾಕಿ ತೋರಿಸ್ತೀನಿ. ನೋಡಿ, ಹಂಡ್ರೆಡ್ ಟೈಮ್ ಝೂಮ್ ಇದೆ. ಸೊ ಇಲ್ಲಿ ನೋಡಿ, ಝಾನ್ಸಿ ಟೋಪಿ, ಝಾನ್ಸಿ ಮುಖ, ಸೊ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಇದು ಫೋಟೋಗ್ರಫಿಗೆ ಅಂತಾನೆ ಅಲ್ಲ, ಇವಾಗ ಇದು ವಿಡಿಯೋ ಮೋಡಲ್ ಇದೆ. ವಿಡಿಯೋ ಮೋಡಲ್ಲಿ ಟೆನ್ ಟೈಮ್ಸ್ ಝೂಮ್ ಆಗುತ್ತೆ. ಸೊ ಇಲ್ಲಿ ನೋಡಿ ಝಾನ್ಸಿ. ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ನೋಡಿ ಝಾನ್ಸಿ ಟೆನ್ ಟೈಮ್ಸ್ ಝೂಮ್ ಹಾಕಿದ್ರು ಅವರು ಎಲ್ಲ ಹೆಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಸೊ ಇದು ಇದೊಂದೇ ರೀಸನ್ಗೆ ನಾನು ನನ್ನ ಕ್ಯಾಮ್ರಾಗಂತೂ ಫಿದಾ ಆಗ್ಬಿಟ್ಟೆ. ಇದು ಎಕ್ಸ್ ಪ್ರೋ ಇನ್ನೂ ಸಖತ್ತಾಗಿದೆ, ಬಟ್ ನನ್ನ ಹತ್ರ ಅಷ್ಟು ಆ ದುಡ್ಡು ನನ್ಗೆ ಕೊಡೋ ಗೊತ್ತು ಅಷ್ಟು ದುಡ್ಡು ನನಗೆ ಕೊಡೋಕೆ ಇಷ್ಟ ಆಗಿಲ್ಲ. ಸೊ ನಾನು ಇದೇ ತೊಗೊತಿದ್ದೀನಿ. ಆ್ಯಂಡ್ ಇದು three thousand nine hundred and ninety nine plus hundred yuans offer, so three thousand eight hundred and ninety nine. And ಇದು ಬ್ಲ್ಯಾಕ್ ಕಲರ್. ನಂಗೆ ಬ್ಲ್ಯಾಕ್ ಕಲರ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ರು, ಬಟ್ ನನಗೆ ವೈಟ್ ಮೇಲೆ ಮನ್ಸು ಬಿತ್ತು. ಎಲ್ಲರೂ ಅಷ್ಟು ಬ್ಲ್ಯಾಕ್ ಹೇಳಿದ್ರು ನನಗೆ ವೈಟ್ ತೊಗೊಬೇಕಂತ ಅನಿಸ್ತು. ಆ್ಯಂಡ್ ನಾನು ಇದು ಲೈಟ್ಸಲ್ಲಿ ಇಷ್ಟು ಚೆನ್ನಾಗಿದೆ ಅಂತ ಅಲ್ಲ, ಇವಾಗ ನಾನು ಇವಾಗ ಕತ್ಲಾಗಿದೆ. ಸೊ ರಾತ್ರಿ ಡಾರ್ಕ್ ಮೋಡ್, ನೈಟ್ ಮೋಡ್ ಇದ್ರೆ ಹೆಂಗಿದೆ ಅಂತ ತೋರಿಸ್ತೀನಿ. ಇದು ರೆಕಾರ್ಡ್, ಓಕೆ, ಇದು ಫೋಟೋ ಮೋಡಲ್ಲಿದೆ. ಇವಾಗ ನೋಡಿ, ಅಲ್ಲಿ ಆಚೆ ಎದುರುಗಡೆ ರೋಡ್ ಕ್ರಾಸ್ ಮಾಡ್ಕೊಂಡು ಆ ಕಡೆ ಒಂದು ಬಟ್ಟೆ ಅಂಗಡಿ ಇದೆ. ಆ ಬಟ್ಟೆ ಅಂಗಡಿಲಿರೋ ಬಟ್ಟೆ ಇಲ್ಲಿ ಕಾಣಿಸ್ತಿದೆ. ಸಾರಿ, ಇವ್ರು ಯಾರೋ ಅಡ್ಡ ಬಂದ್ರು. ಬಟ್ಟೆ ಅಂಗಡಿಲಿರೋ ಬಟ್ಟೆ ಕಾಣಿಸ್ತಿದೆ ಇಲ್ಲಿಗೆ. ಆ್ಯಂಡ್ ಇದು ರೆಕಾರ್ಡ್ ಮೋಡಲ್ಲಿ ಇದ್ರೂ ಅಷ್ಟೇ ನೋಡಿ, ಟೆನ್ ಟೈಮ್ಸ್ ಝೂಮ್ ಹಾಕ್ತೀನಿ, ಆ ಬಟ್ಟೆ ಅಂಗಡಿಲಿರೋ ಬಟ್ಟೆ ಕಾಣಿಸ್ತಿದೆ. ಆ್ಯಂಡ್ ಇದರಲ್ಲಿ ಇನ್ನೊಂದೇನೆಂದರೆ ಆ್ಯಂಟಿ ಶೇಕ್ ಮೋಡ್ ಕೂಡ ಇದೆ. ಸೊ ಇವಾಗ ನಾನು ಎಷ್ಟೇ ಓಡಾಡ್ರು ಎಷ್ಟೇ ಜಂಪ್ ಮಾಡಿದ್ರು ಇದು ಶೇಕ್ ಆಗಲ್ಲ. ಸೊ ಸ್ಟೆಬಿಲಿಟಿ, ಮೋಷನ್ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ ಈ ಫೋನ್ದು.
ಆ್ಯಂಡ್ ಇದ್ರ ಸ್ಪೇಸ್ ಕೂಡ ಅಷ್ಟೇ two fifty six G B ಅಂತೆ. ಸೊ ನನ್ನ ನನ್ನ ಪ್ರೆಸೆಂಟ್ ಹಳೆ phone one twenty eight one twenty eight G B ಏನೋ one fifty six G B ಏನೋ ಇದೆ ಗೊತ್ತಿಲ್ಲ. ಅದೇ ನಾನು ನಾಲ್ಕು ವರ್ಷ ಯೂಸ್ ಮಾಡಿದ್ದೀನಿ ಅಂದರೆ ಈ ಫೋನ್ ಇನ್ನೂ ಚೆನ್ನಾಗೇ ಬರುತ್ತೆ. ಸೊ ಅದೊಂದು ಪ್ಲಸ್ ಪಾಯಿಂಟ್. ಆ್ಯಂಡ್ ಇದ್ರ ಪ್ರೊಸೆಸರ್ ಮೀಡಿಯಾಟೆಕ್ ಪ್ರೊಸೆಸರ್ ಅನ್ಕೊತೀನಿ, ಚೆನ್ನಾಗೇ ಇದೆ. ನಮ್ಮ ಅಣ್ಣ ಹೇಳಿದ್ರು ಪರವಾಗಿಲ್ಲ ಅಂತ. ಸೊ ಪ್ರೊಸೆಸರ್ ಕೂಡ ಓಕೆ. ಆ್ಯಂಡ್ ಬ್ಯಾಟ್ರಿ ಇವರು ಒಂದು ದಿನಕ್ಕೆ ಚಾರ್ಜ್ ಮಾಡಿದ್ರೆ ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ದಿನ ಫುಲ್ಲು ಬರುತ್ತೆ ಅಂತ ಹೇಳಿದರು. ಸೊ ಅದೊಂದು ಮೇನ್ ರೀಸನ್ ನಾನು ಇನ್ನು Iphone ಬದಲು ಇದು ಚೂಸ್ ಮಾಡಿದ್ದಿದ್ದು. ಗೊತ್ತು, ಸಾಕಷ್ಟು ಜನ Iphone ತೊಗೊಳ್ಳಿ Iphone ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡಿದ್ರು, ಇಲ್ಲ Samsung S twenty four Ultra ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡಿದ್ರು. ಬಟ್ ನನಗೆ ಪ್ರೈಸ್, ಕ್ಯಾಮ್ರಾ ಕ್ಲಾರಿಟಿ ಮತ್ತು ಸ್ಪೇಸ್, ಪ್ರಾಸೆಸರ್ ಎಲ್ಲ ಕಂಪೇರ್ ಮಾಡಿದ್ರೆ ನನಗೆ Vivo ಎಕ್ಸ್ ಹಂಡ್ರೆಡ್ ಬೆಸ್ಟ್ ಅನಿಸ್ತು. ಕೆಲವ್ರು ಹೇಳ್ಬೋದು like so like two three years ಆದಮೇಲೆ ಬ್ಯಾಟ್ರಿ ಹೋಗ್ಬಿಡುತ್ತೆ, ಇಲ್ಲ ಸ್ಟಕ್ ಆಗುತ್ತೆ, ಹ್ಯಾಂಗ್ ಆಗುತ್ತೆ ಅಂತ. ಬಟ್ ನನಗೆ ಫೋನ್ ಬೇಕಾಗಿರೋದೇ ಟೂ ತ್ರೀ ಇಯರ್ಸ್ಗಷ್ಟೇ. ಅದಾದಮೇಲೆ ನಾನು ಪ್ರಾಬಬ್ಲಿ ಅಪ್ಡೇಟ್ ಮಾಡ್ಕೊತೀನಿ. ಆ ಟೈಮ್ಗೆ ಇನ್ನು ಯಾವ ಚೆನ್ನಾಗಿರೋ ಫೋನ್ ಬರುತ್ತೋ ಅದನ್ನು ಯೂಸ್ ಮಾಡ್ಕೋತೀನಿ. ಸೊ ಸದ್ಯಕ್ಕೆ ಇದು ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಮಾರ್ಕೆಟಲ್ಲಿರೋ Best camera phone ಇದೆ ಅನ್ಕೊತೀನಿ. ಪ್ರಾಬಬ್ಲಿ iPhone ನು ಬೀಟ್ ಮಾಡೋ ಕ್ಯಾಮ್ರಾ ಫೋನ್ ಅನ್ಕೊತೀನಿ. ಸೊ ಇಂಡಿಯಾದಲ್ಲಿ ರಿಲೀಸ್ ಆಗಿದೆ. ನಿಮ್ಗೇನಾದರೂ Best camera phone ತೊಗೋಬೇಕಂದ್ರೆ ತೊಗೋಬೋದು. ಬಟ್ ಇಂಡಿಯಾದಲ್ಲಿ ಪ್ರೈಸ್ ಜಾಸ್ತಿ. Vivo ಎಕ್ಸ್ ಹಂಡ್ರೆಡ್ ಬಂದು ಇಂಡಿಯಾದಲ್ಲಿ ಸಿಕ್ಸ್ಟಿ ತೌಸಂಡ್ ಏನೋ ಇದೆ ಸದ್ಯಕ್ಕೆ. Vivo ಎಕ್ಸ್ ಹಂಡ್ರೆಡ್ ಪ್ರೋ ಬಂದು ನೈಂಟಿ ತೌಸಂಡ್ ಇದೆ. ಆದರೆ ಇಲ್ಲಿ ಚೈನಾದಲ್ಲಿ ಅರವತ್ತ ಎಂಟು ಸಾವಿರ ರೂಪಾಯಿ ಅಷ್ಟೇ. ಇದು ನೋಡಿ Vivo ಎಕ್ಸ್ ಹಂಡ್ರೆಡ್ ಪ್ರೋ ಅಷ್ಟು ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಕ್ಯಾಮ್ರಾದಲ್ಲಿ ಡಿಫ್ರೆನ್ಸ್ ಇದೆ. ಇದು ಏಯ್ಟ್ ಕೆ ಮೋಡಲ್ಲಿ ಕೂಡ ನಾವು ರೆಕಾರ್ಡ್ ಮಾಡ್ಬೋದು ಈ ಕ್ಯಾಮ್ರಾನ, ಅದೊಂದು ಡಿಫ್ರೆನ್ಸ್ ಇದೆ. ನೋಡಿ ಕ್ಯಾಮ್ರಾದಲ್ಲಿ ಏಯ್ಟ್ ಕೆ ಮೋಡ್ ಕೂಡ ಇದರಲ್ಲಿ ರೆಕಾರ್ಡ್ ಮಾಡ್ಬೋದು. ಆ್ಯಂಡ್ ನಾನು ಸೆಲ್ಫಿ ಕ್ಯಾಮ್ರಾ ತೋರಿಸೋದು ಮರ್ತೋದೆ. ಸೊ ಇದ್ರಲ್ಲಿ ನಾನು ನಿಮಗೆ ಸೆಲ್ಫಿ ಕ್ಯಾಮ್ರಾ ತೋರಿಸ್ತೀನಿ, ನೋಡ್ಬೋದು ನೀವು. ಆ್ಯಂಡ್ ಇದು ಫೋಟೋ, ಇದು ನಾನು ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಮುಖದಲ್ಲಿರೋ ಪಿಂಪಲ್ಸ್ ಎಲ್ಲ ಎದ್ದು ಕಾಣ್ತಿದೆ ಇವತ್ತು. So selfie camera okay, ಝಾನ್ಸಿಯಲ್ಲಿ ಆಗಿದೆ ಅಂತಿದ್ದಾಳೆ, ಅಲ್ಲಿ ಹೋಗೋಣ. ಸೊ ಸೆಲ್ಫಿ ಕ್ಯಾಮ್ರಾ ಕೂಡ ಚೆನ್ನಾಗಿದೆ. ಸೊ ಅದೊಂದು ರೀಸನ್ಗೆ ನಾನು ಇದು ತಗೊಂಡಿದ್ದು. ಆ್ಯಂಡ್ ಆಡಿಯೋ ಕ್ಲಾರಿಟಿ ಕೂಡ ಚೆನ್ನಾಗಿದೆ, ನನಗೆಲ್ಲ ಇಷ್ಟ ಆಯಿತು. ಸೊ ಇದು ಫೋನ್ ಡೀಟೇಲ್ಸ್. ಪೇ ಮಾಡ್ತಾ ಇದ್ದೀನಿ.
你们等着，我们下班了，咱们一起回。
我家就在你们旁边呢。
啊，对。
三千七百九十九元。
谢谢。没事。ಸೊ ನಮಗೆ ಇದು ಗಿಫ್ಟ್ ಕೊಟ್ಟರು. ಇದು ಒರಿಜಿನಲಿ ಏಯ್ಟಿ ಫೈವ್ ಯುವಾನ್ ಅಂತೆ. ಇದು ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ. ಇದರೊಳಗಡೆ ಮಫ್ಲರ್ ಮತ್ತು ಟೋಪಿ ಮತ್ತು ಗ್ಲೌಸ್ ಸೆಟ್ ಇದು.
ಓಪನ್ ಮಾಡಕ್ಕ?
ಹ್ಞೂ
ಓ ಅರ್ಧ.
ಹಾಂ ಹೌದಾ. ಆ್ಯಂಡ್ ಮತ್ತೆ ಒಂದು ಅಂಬ್ರೆಲ್ಲ ಕೂಡ ಕೊಟ್ಟಿದ್ದಾರೆ ನೋಡಿ. ಮಫ್ಲರ್ ಮತ್ತು ಇದು ನಾನು ರೂಮ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ ಸರಿಯಾಗಿ.
Keep it.
Okay, ಮತ್ತೊಂದು ಫೋನ್ ಕವರ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದರು. ಚೆನ್ನಾಗಿಲ್ಲ ಯಾವುದೂ, ಇದೊಂದು ತೊಗೊಂಡೆ, ಚೆನ್ನ ಯಾವುದೋ ಒಂದು ಇರಲಿ ಅಂತ ಇದೊಂದು ತೊಗೊಂಡೆ. ಅದನ್ನ ಆನ್ಲೈನ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇದಿರಲಿ ಅಂತ. ಸೊ ಹೊಸ ಫೋನ್ ಪರ್ಚೇಸ್ ಮಾಡಿ ಆಯಿತು. ನಮ್ಮ ಝಾನ್ಸಿಗೆ ನಾನು ಇಲ್ಲಿಂದ ಬಾವ್ಸ್ ಪೇಸ್ಟ್ರಿಯಿಂದ ಎಗ್ ಟಾಟ್ನ ಕೊಡಿಸ್ತೀನಿ. ಸೊ ಖುಷಿ ಆಗ್ತಿದೆ ಹೊಸ ಫೋನ್ ತಗೊಂಡು. ಸೊ ಇಲ್ಲಿ ಝಾನ್ಸಿ ಝಾನ್ಸಿಗೆ ನಾನು ಎಗ್ ಟಾಟ್ ಕೊಡಿಸಿದ್ದೀನಿ ಫೋನ್ ತೊಗೊಂಡಿದ್ದು ಖುಷಿಗೆ. ಸೊ ಇಲ್ಲಿ ಇಲ್ಲಿ ಕುತ್ಕೊಂಡು ನಾವು ತಿಂತಿದ್ದೀವಿ. ಇಲ್ಲೆಲ್ಲ ಚೇರ್ಸ್ ಹಾಕಿದ್ದಾರೆ, ಎಲ್ಲ ಎಲ್ಲ ಫುಡ್ ಫುಡ್ ಕೋರ್ಟ್ ಥರ ಇದೆ ಇಲ್ಲಿ. ಸೊ ಇಲ್ಲಿ ತಿಂತೀವಿ ನಾವು. ಸೊ ನಾನು ಸಾನ್ಫು ಒಳಗಡೆ ಬಂದೆ. ನನ್ನ ಬರ್ಡೇಗೆ ನೇಲ್ ಪಾಲಿಶ್ ಬೇಕಾಗಿತ್ತು. ಸೊ ನೇಲ್ ಪಾಲಿಶ್ನ ಹುಡುಕ್ತಾ ಇದ್ದೀನಿ ಎಲ್ಲಿದೆ ಅಂತ. ಸೊ ಇಲ್ಲಿದೆ ನೇಲ್ ಪಾಲಿಶ್. ಸೊ ನನ್ನ ಬರ್ಡೇಗೆ ಒಂದು ಕಲರ್ ಬೇಕಾಗಿತ್ತು. ನನ್ನ ಹತ್ರ ವೈಟ್ ವೈಟ್ ಇಲ್ಲ ಕ್ರೀಮಿಶ್ ಬೇಕಾಗಿತ್ತು. ಸೊ ಎರಡೂ ಇರಲಿಲ್ಲ. ಇಲ್ಲಿ ತೊಗೊಳೋಣ ಅಂತ ಬಂದೆ. ಇಲ್ಲಿ ಇಷ್ಟೇ ಆಪ್ಷನ್ ಇರೋದು. ಸೊ ಇವಾಗ ರೂಮ್ಗೆ ಬಂದೆ. ಆ್ಯಂಡ್ ಬರ್ತಾ ಬರ್ತಾ ನನ್ನ ಜೊತೆ ಯಾರು ಬಂದರು ನೋಡಿ, ರಿತಿಕಾ.
ಹಲೋ, ನಮಸ್ತೆ.
ನಮಸ್ಕಾರ. ಸೊ ರಿತಿಕಾ ನನ್ನ ಜೊತೆ ಬಂದ್ಲು. ಅವಳು ಡಿನ್ನರ್ ಆನ್ the way ತೊಗೊಂಡ್ಲು. ಇವಾಗ ಡಿನ್ನರ್ ಮುಗಿಸಿದಾಳೆ ಅವಳು. ಆ್ಯಂಡ್ ನಾನು ಒಂದು ಆರೆಂಜ್ ತಿನ್ಕೊಂಡೆ. ಆ್ಯಂಡ್ ನನ್ನ ಫೋನ್ ಇಲ್ಲಿದೆ, ನನ್ನ ಹೊಸ ಫೋನ್. ನಾನು ಆವಾಗಲಿಂದ ಅವಳ ಜೊತೆ ಮಾತಾಡ್ಕೊಂಡೇ ಇದ್ದೆ. ಅವಳಿಗೆ ಫೋನ್ ಕೂಡ ತೋರಿಸಿಲ್ಲ ಅವಳಿಗೆ. ಸೆಟ್ಟಿಂಗ್ ಎಲ್ಲ ಇದನ್ನು ಮಾಡಬೇಕು ಇವಾಗ. ಅವ್ರು ಆ್ಯಕ್ಚುಲಿ ನನ್ನ ನನ್ನ ಈ ಪ್ರೆಸೆಂಟ್ ಫೋನಲ್ಲಿರೋ ಎಲ್ಲ ಡೇಟಾ ಈ ಫೋನ್ಗೆ ಹಾಕಿದ್ದಾರೆ. ಸೊ ಗ್ಯಾಲರಿ ಓಪನ್ ಮಾಡಿದ್ರೆ ಎಲ್ಲ ಫೋಟೋಸು ಇತ್ತು. And personal D personal data ಎಲ್ಲ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ ಹೇಳಿದ್ರು. ಸೊ ಇವಾಗ ನೋಡೋ ಹಾಗೆ ಎಲ್ಲ ಆ್ಯಪ್ಸ್ ಇದೆ ಇಲ್ಲಿ. ನನಗೆ ಬೇಕಾಗಿರೋ, I mean ನನ್ನ ಹಳೆ ಫೋನಲ್ಲಿರೋ ಎಲ್ಲ ಆ್ಯಪ್ಸ್ ಇದೆ. ಆ್ಯಂಡ್ ಇದು ಇವ್ರು ಚೈನೀಸ್ ಅವ್ರು ಕೊಟ್ಟಿರೋ ಆ್ಯಪ್ಸ್. ಸೊ ಇದನ್ನ ನಾನು ಆಮೇಲೆ ಡಿಲೀಟ್ ಮಾಡ್ಕೋಬೋದು. ಇದು ಎ ಐ ಅಂತೆ. ಸೊ ಇದು ನಾರ್ಮಲ್ ನಮ್ಮದು iPhone ಲ್ಲಿ ಸಿರಿ ಹೆಂಗಿದೆ, ಇದು Vivo ಅವ್ರದ್ದಂತೆ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೋದೆ, ಓ ಹಳೆ ಫೋನ್ ಅಭ್ಯಾಸ. ಇನ್ನೊಂದು ಹೇಳೋದು ಮರ್ತೋದೆ, ಈ ಫೋನ್ ಬಂದುಬಿಟ್ಟು ಕರ್ವ್ಡ್ ಎಡ್ಜ್ ಇದೆ. ಇಲ್ಲಿ ನೀವು ನೋಡ್ಬೋದು ಕರ್ವ್ ಡಿಸ್ಪ್ಲೇ ಇದೆ. ಸೊ ಇದು ನಾರ್ಮಲ್ ಸ್ಟ್ರೇಟ್ ಅಲ್ಲ, ಇದು ಕರ್ವ್ ಡಿಸ್ಪ್ಲೇ ಇದೆ ಇದು. ಸೊ ಅವಾಗ ಕುತ್ಕೊಂಡು ಇನ್ನೂ ಸೆಟ್ಟಿಂಗ್ ಮಾಡಬೇಕಿನ್ನೂ ಏನೂ ಮಾಡಿಲ್ಲ. ಸೊ ಪ್ರಾಬಬ್ಲಿ ನಾನು ನೆಕ್ಸ್ಟ್ ವೀಡಿಯೋ, ಈ ವ್ಲಾಗಲ್ಲ, ನೆಕ್ಸ್ಟ್ ವ್ಲಾಗ್ ಏನಾದರೂ ಅಪ್ಲೋಡ್ ಮಾಡಿದ್ರೆ ನಾನು ಈ ಫೋನಿಂದ ಅಪ್ಲೋಡ್ ಮಾಡ್ತೀನಿ, ಏನಾದರೂ ನೆಕ್ಸ್ಟ್ ವ್ಲಾಗ್ ಏನಾದರೂ ಅಪ್ಲೋಡ್ ಮಾಡಿದ್ರೆ. ಸೊ ಇವಾಗ ಈ ಫೋನ್ನ ಫಸ್ಟ್ ದೇವ್ರ ಹತ್ರ ಇಡ್ತೀನಿ, ಇಲ್ಲಾಂದರೆ ನಮ್ಮಮ್ಮ <laughs> ಫೋನ್ ಮಾಡಿ ಬೈತಾರೆ ಯಾಕಿನ್ನೂ ಇಟ್ಟಿಲ್ಲ ಅಂತ. ಸೊ ದೇವ್ರ ಹತ್ರ ಇಡ್ತಾ ಇದ್ದೀನಿ ಫೋನ್ ಮತ್ತು ಫೋನ್ ಬಾಕ್ಸ್ನ. ಇವಾಗ ರಿತಿಕಾ,
Sorry sorry sorry.
it's okay, <laughs> ರಿತಿಕಾಗೆ ನಾನು ಮಫ್ಲರ್ ಮತ್ತು ಹ್ಯಾಟು ಗ್ಲೌಸ್ ತೋರಿಸಿಲ್ವಂತೆ, ಅವಳಿಗೂ ತೋರಿಸ್ತೀನಿ, ನಿಮಗೂ ತೋರಿಸ್ತೀನಿ. ಸೊ ये है muffler, I mean hat.
आओ अंदर।
ಆ ಜಾओ. ಸೊ ಟೋಪಿ ಹೀಗೆ ಇದೆ.
Good colour is good.
ಇನ್ನೊಂದು ಕಲರ್ ಇತ್ತಲ್ಲ, ಅದು ಚೆನ್ನಾಗಿರಲಿಲ್ಲ. ಇದೊಂದು ಓಕೆ ಓಕೆ ಚೆನ್ನಾಗಿದೆ. ಬೇರೆ ಯಾವ ಡ್ರೆಸ್ ಹಾಕಿದ್ರು ಸೂಟ್ ಆಗುತ್ತೆ ಅಂದ್ಕೊತೀನಿ. ಆ್ಯಂಡ್ ಗ್ಲೌಸ್ ಕೂಡ ಕೊಟ್ಟಿದ್ದಾರೆ. ಅವಳು ಮಫ್ಲರ್ ಹಾಕ್ಕೊತಿದ್ದಾಳೆ. Come here. So gloves ನೋಡಿ. Oh, it's very soft. Summer season, I mean winter season ಖತಮ್ ಹೋನೆ ವಾಲ high Abhi,
Phone दिसंबर में लेना था तुझे।
है ನಾ?
तो उस उसमें यूट्यूब में वीडियोस देखना अलग अलग तरीके से स्कार्फ पहनते हैं।
ನೋಡಿ, ಹ್ಞೂ ಹ್ಞೂ ಸ್ಕಾರ್ಫ್ पहन सकते हैं ನಾ? ಓಕೆ, ನಂಗೆ ಸ್ಟೋರಲ್ಲಿ ಅಷ್ಟೊಂದು ಇಷ್ಟ ಆಗಿಲ್ಲ ಕಲರ್, ಬಟ್ ಇವಾಗ ಓಕೆ ಅನಿಸ್ತು. ನನಗೂ ಸ್ಕಾರ್ಫ್ ಹಾಕೋಕೆ ಬರಲ್ಲ, ಯಾವುದೋ ಒಂದು. ಓಕೆ, ಚಲೋ ಕಾಶ್ಮೀರ್ ಚಲಂಗೆ ಹಮಾರೆ ಚಲೆ.
कश्मीर की बर्फ इधर बाहर ही हो रही है।
ಸೊ ನೋಡಿ, ಇದು ಮಫ್ಲರ್ ಮಫ್ಲರ್ ಟೋಪಿ ಮತ್ತು gloves set. And I think this is accessible to phone.
चला के देखना, मुझे क्या पता उस फोन को।
Okay, so ಈ ಗ್ಲೌಸಲ್ಲಿ ಟಚ್, ಫೋನಿಂದ ಟಚ್ ಮಾಡ್ಬೋದು. ನನ್ನ ಪ್ರೀವಿಯಸ್ ಗ್ಲೌಸಲ್ಲಿ ಇರಲಿಲ್ಲ. So okay, good. I think I can wear from tomorrow only.
Hospital.
Yeah.
Hmm
And ಅವ್ರು ಹೇಳಿದ್ರು ಇದು ಆಚೆ ತೊಗೊಂಡ್ರೆ eighty five yuans.
Hmm
That lady said if I got this outside it would be eighty five yuan.
O Nice.
ಅಂದರೆ ಏಯ್ಟಿ ಫೈವ್ ಯುವಾನ್ ಅಂದರೆ how much is it in
Thousand.
nearly thousand thousand rupees ಅಂತ ಲೆಕ್ಕ. ಲೈಕ್ ಇದು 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 ಎಲ್ಲ ಸೇರಿಸಿ ಪರವಾಗಿಲ್ಲ, ವಾರ್ಮ್ ಆಗಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲ್, not bad. So ಈ ಅಂಬ್ರೆಲಾ ಕೊಟ್ಟಿದ್ದಾರೆ, ಬ್ಲೂ ಕಲರ್. ಓಕೆ, ನಂಗೆ ಗೊತ್ತಿರಲಿಲ್ಲ, ಬ್ಲ್ಯಾಕ್ ಅಂದ್ಕೊಂಡೆ, ಬಟ್ ಬ್ಲೂ ಕಲರ್.
No no no, पूरा ब्लू नहीं है शायद,
ಬ್ಲೂ हो सकता है ये?
अंदर से ब्लू है।
नहीं, बाहर से ब्लू है।
बस खोल।
रुको, अभी खोलूंगी। देख।
Oh, flower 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 flower.
Oh, it's full flower.
No no, one flower. <laughs> Here here.
Where? Piece minus one, piece minus piece minus one ಅಂತೆ. ನಂಗೆ ನಿಜವಾಗ್ಲೂ ಅರ್ಥ ಏನೋ ಗೊತ್ತಿಲ್ಲ. ಈ ಚೈನೀಸ್ ಅವರು ಲಿಟ್ರಲ್ ಆಗಿ ಟ್ರಾನ್ಸ್ಫರ್ ಟ್ರಾನ್ಸ್ಲೇಟ್ ಮಾಡಿಬಿಡ್ತಾರೆ ಚೈನೀಸ್ ಸ್ಕ್ರಿಪ್ಟ್ನ ಇಂಗ್ಲೀಷ್ ಇಂಗ್ಲೀಷ್ಗೆ. ಸೊ ನಂಗೆ ಅರ್ಥ ಗೊತ್ತಾಗಲ್ಲ. But okay, colour is good, right?
Hmm.
They said it's like U V protectant one.
यहाँ पे अम्ब्रेलास होते हैं, U V protected,
ಹ್ಞೂ ಹ್ಞೂ so ಇದು ಒಳಗಡೆಯಿಂದ ಬ್ಲ್ಯಾಕ್ ಇದೆ, obviously
like all season, rain, snow और summer.
rainy season. They said it's U V protectant umbrella. Okay, so thermos flask ಮತ್ತು ಅಂಬ್ರೆಲಲ್ಲಿ ಆಪ್ಷನ್ ಕೊಟ್ಟಿದ್ದರು. ನಾನು ನಮ್ಮ ಅಮ್ಮಗೆ ಫೋನ್ ಮಾಡಿ ಕೇಳಿದೆ ಯಾವ್ದು ಬೇಕು, ಅಮ್ ಥರ್ಮಸ್ ಫ್ಲಾಸ್ಕ್ ಇಲ್ಲ ಅಂಬ್ರೆಲಾ ಅಂತ. ನನ್ನ ಹತ್ರ ಇಲ್ಲಿ ಎರಡೂ ಇತ್ತು, ಬಟ್ ನಮ್ಮ ನನ್ನ ಯಾವ್ದು ನಮ್ಮ ಅಮ್ಮಗೆ ಏನು ಬೇಕೋ ಅದು ಹೇಳಿದರೆ ಅಟ್ಲೀಸ್ಟ್ ಮನೆಗಾದರೂ ಎತ್ಕೊಂಡು ಹೋಗ್ಬೋದು ಅಂತ ಕೇಳಿದೆ. ನಮ್ಮಮ್ಮ ಯಾಕೆ ಯಾಕೆ ಅಂತ ಕೇಳ್ತಿದ್ರು. ನಾನು ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ಗಿಫ್ಟ್ ಕೊಡ್ತಿದ್ದಾರೆ ಹೇಳು ಅಂತ. ಪ್ರಾಬಬ್ಲಿ ಅವ್ರಿಗೆ ಅರ್ಥ ಆಗಿರಲಿಲ್ಲ ಫಸ್ಟ್ ಅಂದ್ಕೊತೀನಿ. ಆಮೇಲೆ ಅಂದೆ ಲೈಕ್ ಈ ಥರ Vivo ಅವರು ಗಿಫ್ಟ್ ಕೊಡ್ತಿದ್ದಾರೆ ಅಂತ. ಸೊ ಓಕೆ, ಮನೇಲಿ ಥರ್ಮಸ್ ಫ್ಲಾಸ್ಕ್ ಜಾಸ್ತಿ ಇದೆ, ಅಂಬ್ರೆಲಾ ತಗೊಂಬ ಅಂತ ಹೇಳಿದ್ರು. ಸೊ ಅಂಬ್ರೆಲಾ ಕೇಳಿದೆ ಅವ್ರನ್ನ. ನನ್ನ ಪೇರೆಂಟ್ಸ್ ಹತ್ರ ಫೋನ್ ಮಾಡಿ ಅವ್ರಿಗೆಲ್ಲ ತೋರಿಸ್ದೆ, ಯಾವ ಯಾವ ಗಿಫ್ಟ್ ಬಂದಿದೆ ಮತ್ತು ಫೋನ್ ಹೇಗಿದೆ ಅಂತೆಲ್ಲ ತೋರಿಸ್ದೆ. Because ಅವ್ರದ್ದೇ ಗಿಫ್ಟ್ ಇದು, ಸೊ ಅವ್ರಿಗೆ ತೋರಿಸ್ದೆ ನಾನು ಹೇಗಿದೆ ಅಂತ. ಮುಂಚೆನೂ ತೋರಿಸಿದ್ದೆ ಅಂಗಡಿಯಲ್ಲಿ, ಬಟ್ ಇವಾಗ ಇವಾಗ ತೊಗೊಂಡ ಮೇಲೆ ತೋರಿಸ್ದೆ. ಆ್ಯಂಡ್ ಇನ್ನೊಂದೇನೆಂದರೆ, ಈ ಫೋನಿಂದ, ನನ್ನ ನಾಲ್ಕು ವರ್ಷದ ಹಳೆಯ ಫೋನಿಂದ ಇದು ಲಾಸ್ಟ್ ವ್ಲಾಗ್ ಅನ್ಕೊತೀನಿ. ಸೊ ಕೈಂಡ್ ಆಫ್ ಒಂಥರ ಬೇಜಾರಾಗ್ ರಿತಿಕಾ ಇನ್ನೂ ಇಲ್ಲೇ ಇದ್ದಾಳೆ ಅಲ್ಲಿ ನೋಡಿ. ಬೆಹನ್.
हाँ।
ಸೊ ಆವಾಗಲೇ ಹೇಳ್ದಂಗೆ ಸೊ ಆವಾಗಲೇ ಹೇಳ್ತಿದ್ದೆ, ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿಬಿಟ್ಟೆ. ಸೊ ನಾನು ಏನು ಹೇಳ್ತಿದ್ದೆ ಅಂದರೆ, ಇದು ಈ ಫೋನ್ ನಾನು ನಾಲ್ಕು ವರ್ಷದಿಂದ ತೊಗೊಂಡಿದ್ದು. ಆಬ್ವಿಯಸ್ಲಿ ಬಿಸಾಕಲ್ಲ ಈ ಫೋನ್ನ, ಬಟ್ ಈ ಫೋ ಫೋನಿಂದ ನಾನು ವೀಡಿಯೋ ಮಾಡೋದನ್ನು ಸ್ಟಾಪ್ ಮಾಡ್ತಿದ್ದೀನಿ because memory ಇಲ್ಲ ಮತ್ತು ಒಂದೊಂದು ಸರಿ ಗ್ಲಿಚ್ ಆಗ್ತಿದೆ ಫೋನ್. ಸೊ ಈ ಫೋನ್ಗೆ ಸ್ವಲ್ಪ ರೆಸ್ಟ್ ಕೊಡ್ತೀನಿ. ಇಂಡಿಯಾಗೆ ಬಂದಮೇಲೆ ವಾಪಸ್ ನನಗೆ ಈ ಫೋನ್ ಬೇಕೇ ಬೇಕು, ಇವಾಗಲೂ ನನಗೆ ಬೇಕೇ ಬೇಕು, ತುಂಬ ಇಂಪಾರ್ಟೆಂಟ್ ಈ ಫೋನ್. ಸೊ ಬಟ್ ನಾನು ವೀಡಿಯೋಸ್ ಮಾತ್ರ ನನ್ನ ಹೊಸ ಫೋನಿಂದ ಮಾಡ್ತೀನಿ. ಸ್ವಲ್ಪ ಎಮೋಷನ್ ಬೇಸರ ಆಗ್ತಿದೆ ಈ ಫೋನ್ ಬಿಟ್ಟು ಆ ಫೋನ್ ಯೂಸ್ ಮಾಡ್ತೀನಿ ಅಂತ, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಅಪ್ಡೇಟ್ ಆಗಲೇಬೇಕು. ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಕೊಡಬೇಕಂದ್ರೆ ಅಪ್ಡೇಟ್ ಆಗಲೇಬೇಕು. ಸೊ ಆ ಫೋನಿಂದ ನಾನು ಹೊಸ ಫೋನಿಂದ ಇಲ್ಲಿ ಹೊಸ ಫೋನಿಂದ ನಾನು ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಹೋಪ್ಫುಲಿ ಹೊಸ ಫೋನಿಂದ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ಇನ್ನೂ ಕ್ವಾಲಿಟಿ ಕಂಟೆಂಟ್ಸ್ ಕೊಡೋದು. ಇದನ್ನು ಹೇಳ್ತಾ ನನ್ನ ಫ್ರೆಂಡ್ ರಿತಿಕಾ ಜೊತೆ ನಾನು ಇವಾಗ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಇವತ್ತು ಕೂಡ ನನಗೆ ಕಮೆಂಟ್ ಸೆಕ್ಷನ್ ಓದೋಕ್ಕಾಗಲ್ಲ, ಸೊ ನಾನು ನೆಕ್ಸ್ಟ್ ವೀಡಿಯೋಲಿ ಅದು ಮಾಡ್ತೀನಿ. ನನ್ನ ವೀಡಿಯೋ ಮುಗಿತಾ ಬಂತು. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿತಿಕಾ ನನಗೆ ರಾಜಸ್ಥಾನಿ ಲ್ಯಾಂಗ್ವೇಜಲ್ಲಿ ಹೇಳ್ಕೊಡ್ತಾಳೆ ಇವಾಗ how to say subscribe to my channel.
Please Spurthy के चैनल ने सब सब्सक्राइब करजो।
Please Spurthy K channel,
Spurti Spurti रे चैनल ने सब सब्सक्राइब करजो।
Spurthy ರೇ ಚಾನಲ್ನೇ ಸಬ್ಸ್ಕ್ರೈಬ್ ಕರ್ಜೋ.
हम्म ಪ್ಲೀಸ್ ಸ್ಫೂರ್ತಿ ರೇ ಚಾನಲ್ ने ಸಬ್ಸ್ಕ್ರೈಬ್ करजो।
ಓಕೆ, ಸ್ಫೂರ್ತಿ ಚಾನಲ್ನೇ ಸಬ್ಸ್ಕ್ರೈಬ್ ಕರ್ಜೋ. ಓಕೆ, ಇದು Rajasthani language. <laughs> What ಲ್ಯಾ what is it called?
Mewari.
Marwari language. So Marwari ಲ್ಯಾಂಗ್ವೇಜಲ್ಲೂ ಹೇಳಿದ್ದೀನಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಎಲ್ಲರಿಗೂ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಸೊ ಕೆಲವರು ಕೇಳ್ತಿದ್ದಾರೆ ನಾನು ಯಾವಾಗ ರಿಪ್ಲೈ ಮಾಡ್ತೀನಿ, ಹೇಗೆ ಟೈಮ್ ಸಿಗ್ತಿದೆ M B B S student ಆಗಿ ಅಂತ. ನಾನು ಫ್ರೀ ಟೈಮ್ ಇದ್ದಾಗೆಲ್ಲ ನಾನು ಬೇರೆ ಟೈಮ್ ವೇಸ್ಟ್ ಮಾಡ್ದಿರ ನಾನು ಈ ಕೆ ನಾನು ಯೂಟ್ಯೂಬ್ಗೆ ಪ್ರಯಾರಿಟಿ ಕೊಡ್ತಾ ಇದ್ದೀನಿ. ಸೊ ನಾನು ಹಾಗೆ ಮೇಂಟೈನ್ ಮಾಡ್ತಿದ್ದೀನಿ ಎಲ್ಲನೂ. ಸೊ ಅದನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತಿನ್ನೊಂದು ವಿಡಿಯೋ ಸಿಗೋಣ. ಓಕೆ, ಬಾಯ್ ಬಾಯ್, ಜೈ ಜಿಯಾನ್.